ಬೆಳ್ಳಂಬೆಳಗ್ಗೆ ಭ್ರಷ್ಟರಿಗೆ lokayukta ಶಾಕ್ ಕೊಟ್ಟಿದೆ. ಏಳು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ lokayukta ದಾಳಿಯನ್ನು ನಡೆಸಿರುವುದು. ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ದಾವಣಗೆರೆ, ಉಡುಪಿ, ಗದಗ, ಧಾರವಾಡದಲ್ಲಿ lokayukta ದಾಳಿಯಾಗಿದೆ. ಅಧಿಕಾರಿಗಳ ಮನೆಗಳಲ್ಲಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಏಳು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ lokayukta ದಾಳಿಯನ್ನ ನಡೆಸಿರುವುದು. ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ದಾವಣಗೆರೆ ಜೊತೆಗೆ ಉಡುಪಿ, ಗದಗ, ಧಾರವಾಡದಲ್ಲಿ lokayukta ದಾಳಿಯಾಗಿರುವುದು. ಅಧಿಕಾರಿಗಳ ಮನೆಗಳಲ್ಲಿ ಪರಿಶೀಲನಾ ಕಾರ್ಯ ನಡೀತಾ ಇದೆ. ಈಗ ಬೆಳ್ಳಂ ಬೆಳಗ್ಗೆ ನಿದ್ದೆಯಲ್ಲಿದ್ದಂಥ ಭ್ರಷ್ಟರಿಗೆ ಲೋಕಾಯುಕ್ತದವರು ಶಾಕ್ ಕೊಟ್ಬಿಟ್ಟಿದ್ದಾರೆ. ಏಳು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ lokayukta ದಾಳಿಯನ್ನು ನಡೆಸಿರುವುದು. ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ದಾವಣಗೆರೆ ಜೊತೆಗೆ ಉಡುಪಿ, ಗದಗ, ಧಾರವಾಡದಲ್ಲಿ lokayukta ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಅಧಿಕಾರಿಗಳ ಮನೆಗಳಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇರೋದು. ಬೆಳಗಾವಿಯಲ್ಲಿ ಯಾರ ಯಾವ್ಯಾವ ಅಧಿಕಾರಿಗಳ ಮನೆಗೆ ದಾಳಿಯನ್ನ ನಡೆಸಿದ್ದಾರೆ ಹಾಗಾದ್ರೆ? ಬೆಳಗಾವಿಯಲ್ಲಿ ಸಿದ್ದಲಿಂಗಪ್ಪ, ಜಿಲ್ಲಾ ವ್ಯವಸ್ಥಾಪಕ, ದೇವರಾಜ್ ಅರಸು ಅಭಿವೃದ್ಧಿ ನಿಗಮ. ನೋಡಿ, ದೇವರಾಜ್ ಅರಸು ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ಸಿದ್ದಲಿಂಗಪ್ಪ ಅವರ ಬೆಳಗಾವಿಯ ನಿವಾಸಕ್ಕೆ ಬೆಳ್ಳಂ ಬೆಳಗ್ಗೆ ಲೋಕಾಧಿಕಾರಿಗಳ ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಬಾಗಲಕೋಟೆಯಲ್ಲಿ Shaila Subhash Tatrani, F D A ಇವರು, ಪಂಚಾಯತ್ ರಾಜ್ಯ ಇಲಾಖೆ. ಶೈಲ ಸುಭಾಷ್ ತತ್ರಾಣಿ ಅವರ ನಿವಾಸಕ್ಕೆ ಏಕಾಏಕಿಯಾಗಿ ದಾಳಿಯನ್ನ ನಡೆಸಿರೋದು ಲೋಕಾಧಿಕಾರಿಗಳು. ಇನ್ನು ಬಳ್ಳಾರಿಯಲ್ಲಿ Amin Mukhtar Ahmed, P W D engineer Amin Mukhtar Ahmed ಅವರ ಮನೆಗೆ ಲೋಕ ದಾಳಿಯನ್ನ ನಡೆಸಿದೆ. ಇನ್ನು ಹಾವೇರಿಯಲ್ಲಿ ಪಿಡಿಒ ಶಿಗ್ಗಾಂವಿ ಪಂಚಾಯಿತಿ ರಾಮಕೃಷ್ಣ ಅವರ ಮನೆ ಮೇಲೆ ದಾಳಿಯನ್ನ ನಡೆಸಿರುವುದು. ಹಾವೇರಿಗೆ ಸಂಬಂಧಪಟ್ಟಂತೆ ಹಾವೇರಿ ಜಿಲ್ಲೆಯಲ್ಲಿ ರಾಮಕೃಷ್ಣ ಪಿಡಿಒ ಶಿಗ್ಗಾಂವಿ ಪಂಚಾಯಿತಿ ವ್ಯಾಪ್ತಿಗೆ ಬರೋರು, ಅವರ ಮನೆಗೆ ದಾಳಿಯನ್ನು ನಡೆಸಲಾಗಿದೆ. ಇನ್ನು ಉಡುಪಿಯಲ್ಲಿ ಗಿರೀಶ್ ರಾವ್, ಅಕೌಂಟೆಂಟ್, ಕಾರ್ಕಳ ಬೆಸ್ಕಾಂ, ಕಾರ್ಕಳ ಬೆಸ್ಕಾಂನಲ್ಲಿ ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರಂತೆ ಗಿರೀಶ್ ರಾವ್ ಇವರ ಹೆಸರು, ಇವರ ಮನೆ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಇನ್ನು ಗದಗ್ನಲ್ಲಿ Gangadhar Shirol, project director, Gadag Nirmiti Kendra, Gangadhar Shirol ಇವರ ಮನೆ ಮೇಲೆ ದಾಳಿಯನ್ನ ನಡೆಸಿರೋದು. ಇನ್ನು ಧಾರವಾಡದಲ್ಲಿ P W D chief engineer H Suresh ಮನೆ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ನೋಡಿ, ಧಾರವಾಡದಲ್ಲಿ ಒಟ್ಟಾರೆಯಾಗಿ ಏಳು ಜಿಲ್ಲೆಗಳಲ್ಲಿ ಬೆಳ್ಳಂ ಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದ್ದಾರೆ lokayukta ಅಧಿಕಾರಿಗಳು.
ನಡುಗೋಗ್ಬಿಟ್ಟಿದ್ದಾರೆ lokayukta ಅಧಿಕಾರಿಗಳನ್ನ ನೋಡಿದಂಥ ಈ ಅಧಿಕಾರಿಗಳು. ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ, ಏನಪ್ಪ ಇದು ಗೊತ್ತೇ ಆಗ್ಲಿಲ್ವಲ್ಲ ಇವರು ಬರೋದು ಅನ್ನೋ ನಿಟ್ಟಿನಲ್ಲಿ. ಅಂದ್ರೆ ನಿದ್ದೆಗಣ್ಣಲ್ಲಿದ್ದಾರೆ, ಈ ಕಣ್ಣು ಒರೆಸ್ಕೊಂಡು ಹೊರಗಡೆ ಬರ್ತಾ ಇದ್ರಂತೆ, ಏಕಾಏಕಿಯಾಗಿ ಬಾಗಿಲು ಬಡ್ದಿದ್ದಾರೆ lokayukta ಅಧಿಕಾರಿಗಳು. ಏನ್ ಸಾರ್ ಅನ್ನುವಷ್ಟರಲ್ಲಿ ಒಳಗಡೆ ನುಗ್ಗಿ ಕೂತ್ಕೊಳ್ಳಿ ಒಂದ್ ಕಡೆ, lokayukta ಅಧಿಕಾರಿಗಳು ನಾವು ಅಂತ ಹೇಳಿ ಮನೆ ಇಡೀ ಸರ್ಚ್ ಮಾಡಿದ್ದಾರೆ. ಇಡೀ ಮನೆಗಳನ್ನ ಸರ್ಚ್ ಮಾಡಿರೋದು lokayukta ಅಧಿಕಾರಿಗಳು. ಅಲ್ಲಿ ಸಿಕ್ಕಂತ ಕಡತಗಳನ್ನ ನೋಡಬಹುದು ನಿಮಗೆ. ಬೆಳಗಾವಿಯಲ್ಲಿ ಮನೆ ಒಳಗಡೆ ಕಡತಗಳೇನು ಸಿಕ್ಕಿದಾವಲ್ಲ ಆ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತು ಯಾರ್ಯಾರ ಮನೆಗಳು ಎಲ್ಲದರ ಬಗ್ಗೆಯೂ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ.